ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಸ್ಯಾಂಡ್ವಿಚ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ನೋಡಿ, ತುಂಬ ಈಸಿ ಮತ್ತು ತುಂಬ ಬೇಗನೂ ಮಾಡ್ಕೊಬೋದು. ಮತ್ತು ಆಚೆ ತಿನ್ನೋಕೆ ಯಾರಿಗೆ ಇಷ್ಟ ಆಗಲ್ಲ ಅವ್ರ ಮನೇಲೇ ತುಂಬ ಚೆನ್ನಾಗಿ ಮಾಡ್ಕೊಬೋದು. ನೋಡಿ, ಇದಕ್ಕೆ ಏನೂ ಎಕ್ಸ್ಟ್ರಾ ಇಲ್ಲದೇ ಇರೋ ಐಟಮ್ಸ್ ಏನು ಹಾಕಿಲ್ಲ, ಎಲ್ಲ ಇರೋದೇ ಹಾಕಿರೋದು. ಸೊ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ತೋರಿಸ್ತೀನಿ ನೋಡಿ ಏನೇನು ಬೇಕಂತ. ಟೊಮ್ಯಾಟೊ, ಈರುಳ್ಳಿ, ಸೌತೆಕಾಯಿ ಮತ್ತು ಕಾರ್ನ್ನ ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ದೀನಿ, ಮತ್ತು ಕ್ಯಾಪ್ಸಿಕಮ್, ಬೆಣ್ಣೆ ಮತ್ತು ವೀಟ್ ಬ್ರೆಡ್ ತರಿಸ್ಕೊಂಡಿದ್ದೀನಿ. ನೋಡಿ, ಇದನ್ನು ಸ್ಯಾಂಡ್ವಿಚ್ ಮೇಕರಲ್ಲಿ ಮಾಡ್ತಾ ಇರೋದು. ಸೊ ಸ್ಯಾಂಡ್ವಿಚ್ ಮೇಕರ್ ಇಲ್ಲ ಅಂತಂದರೆ ಬೇಕಾದರೆ ನಾವು ತವಾದಲ್ಲೂ ಮಾಡ್ಕೊಬೋದು. ನೋಡಿ, ಇವಾಗ ನಾನು ಚಟ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಚಟ್ನಿ ನೋಡಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 6 ಎಸಳು ತೊಗೊಂಡ್ರೆ ಸಾಕು. ಮತ್ತು ಶುಂಠಿ ಒಂದು ಅರ್ಧ ಇಂಚ್ ಸಾಕು. ಮತ್ತು ಒಂದು 4 ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ನೋಡಿ, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ ಅಷ್ಟೇ. ಅದನ್ನು ನೀರು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಅದನ್ನು ರುಬ್ಬಿದ್ದೀನಿ. ನೋಡಿ, ಈ ರೀತಿ ಫುಲ್ ನೈಸ್ಗೆ ಚೆನ್ನಾಗಿ ರುಬ್ಕೊಬೇಕು. ಇಷ್ಟೇ ಚಟ್ನಿ, ವೆರಿ ಸಿಂಪಲ್. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಗ್ರೈಂಡ್ ಬರ್ಸ್ಕೊಳ್ಳಿ ಅಷ್ಟೇ ಲಾಸ್ಟಿಗೆ. ನೋಡಿ, ಚಟ್ನಿ ಅಷ್ಟೇ ತುಂಬ ಈಸಿ. ಇನ್ನೇನು ದೊಡ್ಡದಾಗಿ ಅದೇ ಆ ಥರ ಮಾಡಬೇಕು ಈ ಥರ ಮಾಡಬೇಕೇನಿಲ್ಲ, ತುಂಬ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಅದಕ್ಕೆ ಇವಾಗ ಚಟ್ನಿನ ಸ್ವಲ್ಪ ಇವಾಗ ಬ್ರೆಡ್ಗೆ ಹಂಗೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಚಟ್ನಿ ಅಷ್ಟೇ ತುಂಬ ಗಟ್ಟಿಯಾಗಿ ಮಾಡ್ಕೊಬೇಡಿ, ಅದು ಕ್ಲೀನಾಗಿ ಸ್ಪ್ರೆಡ್ ಆಗಲ್ಲ. ಸೊ ಇವಾಗ ಅದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ನಲ್ಲ ಆನಿಯನ್, ಟೊಮ್ಯಾಟೊ ಮತ್ತು ಸೌತೆಕಾಯಿ, ಕ್ಯಾಪ್ಸಿಕಮು. ನೋಡಿ, ಎರಡು ಬ್ರೆಡ್ಗೂ ಅಷ್ಟೇ ಚಟ್ನಿನ ಈ ರೀತಿ ಸ್ಪ್ರೆಡ್ ಮಾಡಿ ಹಾಕ್ಕೊಬೇಕು. ಮತ್ತು ಬಟರ್ ಹಾಕ್ಕೊತಾ ಇದ್ದೀನಿ. ಬಟರ್ ಸ್ಯಾಂಡ್ವಿಚ್ ಮೇಕರ್ಗೂ ಅಪ್ಲೈ ಮಾಡ್ಕೊಬೋದು ಹಾಗೇ ಡೈರೆಕ್ಟಾಗಿ, ಇಲ್ಲಾಂದರೆ ಬ್ರೆಡ್ಗೂ ಹಾಕೊಬೋದು. ಸೊ ನಾನು ಬ್ರೆಡ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎರಡು ಕಡೆಯೂ ಬಟರ್ ಹಾಕ್ಕೊತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಸೆಟ್ ಮಾಡ್ಕೊತಾ ಇದ್ದೀನಿ. ಸೇಮ್ ಬಟರ್ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ಈರುಳ್ಳಿ, ಸೌತೆಕಾಯಿ, ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮ್. ಸೇಮ್ ಈ ಬ್ರೆಡ್ಗೂ ಅಷ್ಟೇ ಫುಲ್ ಅದೇ ರೀತಿ ಚಟ್ನಿ ಹಾಕ್ಕೊಂಡು ಕ್ಲೋಸ್ ಮಾಡಿದೆ. ಸೊ ಬಟರ್ ಅಷ್ಟೇ 2-3 ಕಡೆಯೂ ಸ್ಪ್ರೆಡ್ ಮಾಡಬೇಕು ನಾವು.
ಓ ಸಾರಿ, ಅವಾಗೇ ನಾನು ಕಾರ್ನ್ ಹಾಕೋದು ನಿಮಗೆ ಮಿಸ್ ಮಾಡಿದ್ದು ತೋರಿಸೋದು. ನೋಡಿ, ಇವಾಗ ಕಾರ್ನ್ ಹಾಕ್ಕೊತಾ ಇದ್ದೀನಿ. ಕಾರ್ನ್ ಅಷ್ಟೇ ನಾನು ಫಸ್ಟೇ ಬೇಯಿಸಿಟ್ಕೊಂಡಿರೋದು. ಸೊ ನಾನು ಒಂದಕ್ಕೆ ಮಾತ್ರ ಚೀಸ್ ಹಾಕ್ಕೊತಾ ಇದ್ದೀನಿ. ನೋಡಿ, ಚೀಸ್ ಹಾಕ್ಕೊಂಡೆ ಒಂದಕ್ಕೆ. ಸೊ ಎರಡನ್ನೂ ಇವಾಗ ಸ್ಯಾಂಡ್ವಿಚ್ ಮೇಕರಲ್ಲಿ ಇಡೋಣ. ಸ್ವಲ್ಪ ಅವಾಗೆ ಬಿಸಿ ಆಗಿದೆ ಅದು. ಸೊ ನೋಡಿ, ಎರಡು ಸೆಟ್ಟನ್ನು ಸ್ಯಾಂಡ್ವಿಚ್ ಮೇಕರಲ್ಲಿ ಇಟ್ಕೊಂಡು ಅದನ್ನು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ, ಅದು ಗ್ರೀನ್ ಲೈಟ್ ಬರುತ್ತೆ, ಸೊ ರೆಡಿ ಆಗಿದೆ ಅಂತ. ನಾನು ಸ್ವಲ್ಪ ಅದು ಬಂದಮೇಲೂ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಇದಾಗಬೇಕು, ಕ್ರಿಸ್ಪಿಯಾಗಿ ಬರಲಿ ಸ್ವಲ್ಪ ಅಂತ. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ಆ ಚೀಸ್ ಹಾಕಿರೋದು ಮಾತ್ರ ಸ್ವಲ್ಪ ಆಚೆ ಬಂದಿದೆ ಅಷ್ಟೇ. ಎರಡು ತಗೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಏನು ಬೇಡ ನಮಗೆ, ಒಂದು 1 or 2 ಮಿನಿಟ್ಸಲ್ಲೆಲ್ಲ ರೆಡಿ ಆಗುತ್ತೆ. ತುಂಬ ಏನು ಜಾಸ್ತಿನೂ ಬೇಯಿಸ್ಕೊಬೇಕಾಗಿಲ್ಲ. ಸ್ಯಾಂಡ್ವಿಚ್ ಮೇಕರ್ ಇಲ್ಲ ಅನ್ನೋರು ಸೊ ಓಪನಾಗೆ ತವಾದಲ್ಲಿ ಮಾಡ್ಕೊತಿರಲ್ಲ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇಷ್ಟೇ, ವೆರಿ ಈಸಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಅದನ್ನ ಎರಡನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟನ್ನು ಅಷ್ಟೇ ಸ್ಲೈಸಸ್ ಮಾಡಿ. ನೋಡಿ, ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಇದು ಚೀಸ್ ಹಾಕಿರೋದಲ್ವ, ಸೇಮ್ ಅದೇ ರೀತಿ ಬಂದಿದೆ. ನೋಡಿ, ಈ ರೀತಿ ಬಂದಿದೆ. ಮತ್ತು ಸ್ಟಫಿಂಗು ಅಷ್ಟೇ ಚೆನ್ನಾಗಿ ಮಾಡ್ಕೊಬೇಕು, ಇಲ್ಲಾಂದರೆ ಹಾಗೆ ಬ್ರೆಡ್ ಥರನೇ ತಿಂದರೆ ಅಷ್ಟು ಟೇಸ್ಟಿಯಾಗಿರಲ್ಲ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಫಾಸ್ಟಾಗೂ ಮಾಡ್ಕೊಬೋದು, ತುಂಬ ಈಸಿನೂ. ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.